ಇಲ್ಲಿ ಇವತ್ತು ಕೇವಲ ಅರವತ್ತರಿಂದ ಎಪ್ಪತ್ತು ಜನ ಮಾತ್ರ ಇವತ್ತು ಕಲಾವಿದರು ಈ ಸಂಘದಲ್ಲಿ ಉಳ್ಕೊಂಡಿದ್ದಾರೆ. ಆ ಅರವತ್ತು ಎಪ್ಪತ್ತು ಜನ ಉದಾಹರಣೆಗೆ ಜಗ್ಗೇಶ್ ಅವ್ರು ಇರ್ಬೋದು, ಸುಂದರ್ರಾಜ್ ಇರ್ಬೋದು, ಶ್ರೀನಾಥ್ ಅವ್ರು ಇರ್ಬೋದು, ರಮೇಶ್ ಅವರು ಇರ್ಬೋದು, ಈ ಥರ ಯಾರಿಗೂ ಈ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಒಂದು ಮಾಹಿತಿ ಕೂಡ, ಒಂದು ಟೆಕ್ಸ್ಟ್ ಮೆಸೇಜ್ ಕೂಡ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿ ಯಾರೋ ಒಂದಿಬ್ಬರು ಬಲಾಢ್ಯರು ಈ ಒಂದು ಕಲಾವಿದರ ಸಂಘವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂಥ. ಎಲ್ಲದಕ್ಕಿಂತಲೂ ಖಜಾಂಚಿ ಆಗಿರ್ತಕ್ಕಂಥ ದೊಡ್ಡವನ ವಿರುದ್ಧ ಕಳೆದ ಹದಿನಾರು ವರ್ಷಗಳ ಇಂದ ನಿರಂತರವಾಗಿ ಲೆಕ್ಕ ಪರಿಶೋಧನಾ ವರದಿ ಕೊಡದೇ ಇರ್ತಕ್ಕಂಥದ್ದಕ್ಕೆ ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ. ಇಲ್ಲಿ ಇವತ್ತು ಕೇವಲ ಅರವತ್ತರಿಂದ ಎಪ್ಪತ್ತು ಜನ ಮಾತ್ರ ಇವತ್ತು ಕಲಾವಿದರು ಈ ಸಂಘದಲ್ಲಿ ಉಳ್ಕೊಂಡಿದ್ದಾರೆ. ಆ ಅರವತ್ತು ಎಪ್ಪತ್ತು ಜನ ಉದಾಹರಣೆಗೆ ಜಗ್ಗೇಶ್ ಅವ್ರು ಇರ್ಬೋದು, ಸುಂದರ್ರಾಜ್ ಇರ್ಬೋದು, ಶ್ರೀನಾಥ್ ಅವ್ರು ಇರ್ಬೋದು, ರಮೇಶ್ ಅವರು ಇರ್ಬೋದು, ಈ ಥರ ಯಾರಿಗೂ ಈ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ಒಂದು ಮಾಹಿತಿ ಕೂಡ, ಒಂದು ಟೆಕ್ಸ್ಟ್ ಮೆಸೇಜ್ ಕೂಡ ಹೋಗ್ತಾ ಇಲ್ಲ. ಅಂದರೆ ಇಲ್ಲಿ ಯಾರೋ ಒಂದಿಬ್ಬರು ಬಲಾಢ್ಯರು ಈ ಒಂದು ಕಲಾವಿದರ ಸಂಘವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಕಳೆದ ಹದಿನಾರು ವರ್ಷಗಳಿಂದ ಈಚೆಗೆ ಏನಾಗಿದೆ, ಕನ್ನಡ ಚಿತ್ರರಂಗದಲ್ಲಿ ಹೊಸ ಹೊಸ ಪ್ರತಿಭೆಗಳು ಬೆಳಕಿಗೆ ಬಂದಿರತಕ್ಕಂಥ, ಹೊಸ ಹೊಸ ಕಲಾವಿದರು ಬೆಳಕಿಗೆ ಬಂದಿರೋಂಥ ಸುಮಾರು ಐನೂರಕ್ಕೂ ಹೆಚ್ಚು ಹೊಸ ಕಲಾವಿದರು ಅಂದರೆ ಹದಿನಾರು ಹದಿನಾರು ಹದಿನೈದು ವರ್ಷದಿಂದ ಈಚೆಗೆ ಬೆಳಕಿಗೆ ಬಂದಿರತಕ್ಕಂಥವ್ರು, ಅವರ ನೋಂದಣಿ ಆಗಬೇಕಾಗಿತ್ತು. ಇಷ್ಟೊತ್ತಿಗೆ ವರ್ಷ ಪ್ರತಿ ಆಯಾ ವರ್ಷ ಆಗಬೇಕಾಗಿತ್ತು ರಿಜಿಸ್ಟ್ರೇಷನ್, ಅವ್ರನ್ನ ಎನ್ರೋಲ್ ಮಾಡಿಸೋದಕ್ಕೆ ಆ ಕೆಲಸ ಕೂಡ ಮಾಡಿಲ್ಲ. ಹಾಗಾಗಿ ನಾನು ಇವತ್ತು ದೂರನ್ನು ಕೊಟ್ಟು ಒಂದು ಹೊಸದಾಗಿ ಕಲಾವಿದರ ನೋಂದಣಿ ಕಾರ್ಯಕ್ಕೆ ಚಾಲನೆ ಕೊಡುವಂಥ ನಿಟ್ಟಿನಲ್ಲಿ ಸೂಕ್ತವಾದಂಥ ಆದೇಶ ಕೊಡಬೇಕು. ಮತ್ತು ಇವರು ಯಾತಕ್ಕೆ ಇವರು ಏನು ಪ್ರತಿ ವರ್ಷ ನಡೀಲೇಬೇಕಾಗಿದ್ದಂಥ ಒಂದು ಸರ್ವ ಸದಸ್ಯರ ಸಾಮಾನ್ಯ ಸಭೆ ಮತ್ತು ಚುನಾವಣೆ ಯಾಕೆ ನಡೆಸಿಲ್ಲ ಅಂತ ಹೇಳಿ ಅವರಿಂದ ಮಾ ಸಮಜಾಯಿಷಿ ತೊಗೊಂಡು ಅವ್ರ ವಿರುದ್ಧ ಕ್ರಮ ತಗೋಬೇಕು. ಎಲ್ಲದಕ್ಕಿಂತಲೂ ಖಜಾಂಚಿ ಆಗಿರ್ತಕ್ಕಂಥ ದೊಡ್ಡವನ ವಿರುದ್ಧ ಕಳೆದ ಹದಿನಾರು ವರ್ಷಗಳ ಇಂದ ನಿರಂತರವಾಗಿ ಲೆಕ್ಕ ಪರಿಶೋಧನಾ ವರದಿ ಕೊಡದೇ ಇರ್ತಕ್ಕಂಥದ್ದಕ್ಕೆ ಅವ್ರ ವಿರುದ್ಧ ಕ್ರಿಮಿನಲ್ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ ನಾನು ಆಗ್ರಹ ಮಾಡಿ ದೂರನ್ನು ಕೊಟ್ಟಿದ್ದೀನಿ. ಅದು ನನ್ನ ದೂರು ಸರಿಯಾಗಿರೋದ್ರಿಂದ ನಾನು ಈಗಾಗಲೇ ಅವ್ರ ಹತ್ರ ಉಪನಿರ್ದೇ ಉಪನಿರ್ದೇಶಕರು ಅವ್ರ ಜೊತೆಗೆ ಸಹಕಾರ ಸಂಘಗಳ ಇಲಾಖೆ ಬೆಂಗಳೂರು ಎರಡು ಎರಡನೇ ವೃತ್ತದ ಉಪನಿರ್ದೇಶಕರಿಗೆ ದೂರನ್ನು ಕೊಟ್ಟು ಅವ್ರ ಹತ್ರ ಮಾತಾಡಿದೆ. ನೂರಕ್ಕೆ ನೂರು ಇನ್ನು ಮೂರ್ನಾಲ್ಕು ದಿನದೊಳಗಾಗಿ ಸಂಬಂಧಪಟ್ಟ ಎಲ್ರಿಗೂ ನೋಟಿಸು ಪ್ರತ್ಯೇಕವಾಗಿ ನೋಟಿಸನ್ನು ಕೊಟ್ಟು ಕಾನೂನು ರೀತಿ ಕ್ರಮ.